ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಎಷ್ಟೊಂದು ದಿನ ಆದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಡೈಲಿ ಮಧ್ಯಾಹ್ನ ಎರಡು ಗಂಟೆಗೆ ಶಾರ್ಟ್ಸ್, ಯೂಟ್ಯೂಬ್ ಶಾರ್ಟ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ ಈ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅನ್ಫಾರ್ಚುನೇಟ್ಲಿ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಂದು ಆಲ್ರೆಡಿ ಇನ್ನೊಂದು ಚಾನಲ್ ಇದೆ ಅಲ್ಲ, ಸೊ ಎರಡೂ ಚಾನಲ್ನ ಮೇಂಟೈನ್ ಮಾಡೋದಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ. ಅದು ಬೇರೆ ಲಡ್ಡು, ಆರಾಧ್ಯ ಆ್ಯಂಡ್ ಅದರಲ್ಲಿ ವೆಯ್ಟ್ ಲಾಸ್ ಚಾಲೆಂಜಸ್ ಎಲ್ಲ ತೊಗೊಳ್ತಾ ಇರ್ತೀನಲ್ಲ, ಆ ರೀಸನಿಂದ ಸ್ವಲ್ಪ ಏನು ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಬಟ್ ಒನ್ಸ್ ನನಗೆಲ್ಲ ಕ್ಲಿಯರ್ ಆಯಿತು ಅಂತಂದರೆ ಕಂಟಿನ್ಯೂಯಸ್ ಆಗಿ ನಾನು ಈ ಈ ಚಾನಲಲ್ಲಿ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ಒಂದು ಸ್ಪೆಷಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ತ್ರೀ ಡೇಸ್ ವ್ಲಾಗ್ ಆಗಿರುತ್ತೆ. ಸೋಮವಾರ, ಮಂಗಳವಾರ ಹಾಗೂ ಬುಧವಾರದ ವ್ಲಾಗ್ ಇದು. ನಾವೆಲ್ಲಿಗೆ ಹೊರಟಿದ್ದೀವಿ ಅಂತಂದರೆ ತವ್ರ ಮನೆಯಲ್ಲಿ ನಮ್ಮ ಅಪ್ಪಾಜಿ ದೇವ್ರನ್ನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ನಮ್ಮ ತವ್ರ ಮನೆ ಕಡೆ. ಇಲ್ಲಿ ಬಂದುಬಿಟ್ಟು ಹುಲಿಗೆಮ್ಮ ದೇವ್ರನ್ನ ಯಾವ ರೀತಿಯಾಗಿ ಮಾಡ್ತೀವಿ ನಾವು, ನನಗೂ ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಸೊ ಯಾವ ಥರ ಇರುತ್ತೆ ಆ್ಯಂಡ್ ಏನೆಲ್ಲ ಪೂಜೆಗಳು ಮಾಡ್ತಾರೆ ಅನ್ನೋದನ್ನ ನಿಮಗೂ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾವು ಬಂದುಬಿಟ್ಟು ಮಂಗಳವಾರ ಹದಿನೇಳನೇ ತಾರೀಕು ದೇವ್ರನ್ನ ಮಾಡ್ತಾಯಿದ್ವಿ. ಸೊ ಒಂದು ದಿನ ಬಿಫೋರೇ ಹೋಗಿದ್ವಿ ಹುಲ್ಗಿಗೆ. ಸೊ ಅದೇ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿರೋದು. ನಾವು ಸೋಮವಾರ ಮಧ್ಯಾಹ್ನನೇ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಎಷ್ಟೊಂದು ಕೆಲಸಗಳಿತ್ತು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತೆ. ಅಡುಗೆ ಅಂದರೆ ಏನು ಸೋಸೋದು ಮತ್ತು ಎಲ್ಲ ಅದ್ರದ್ದು ಪ್ರತಿಯೊಂದೂ ರೆಡಿ ಮಾಡಿಕೊಂಡು ಹೋಗಬೇಕಾಗಿತ್ತಲ್ಲ, ಹಂಗಾಗಿ ಲೇಟೇ ಆಗಿಬಿಡ್ತು ನಾವು ಹೊರಡೋಷ್ಟರಲ್ಲಿ. ಸೊ ನಾವು ಹೊಸಪೇಟೆಯಿಂದ ಹುಲ್ಗಿಗೆ ಹೋಗಿದ್ವಿ. ಸೊ ನಾವು ಹೋಗಿ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಏಳು ಗಂಟೆ ಆಗಿತ್ತು ನೋಡಿ, ಏಳು ಏಳುವರೆ ಆಗಿತ್ತು. ಸೊ ಅವಾಗ ಫಸ್ಟ್ ಏನು ಮಾಡಿದರು ಅಂತಂದರೆ, ನಾವು ಬಂದು ಏನು ಹಾಲೆಲ್ಲ ಬುಕ್ ಮಾಡಿದ್ವಲ್ಲ, ಸೊ ಅಲ್ಲೆಲ್ಲ ಬಂದುಬಿಟ್ಟು ನಮ್ಮ ಲಗೇಜೆಲ್ಲ ಇಟ್ಟು ಅಲ್ಲಿಂದ ಹೊಳೆಗೆ ಹೋದ್ವಿ. ಅಲ್ಲಿ ಗಂಗೆ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ನೀರು ತೊಗೊಂಡು ಬಂದು, ಅಂದರೆ ನಾವು ಮನೆಯಿಂದನೇ ಹೊಸ ಗಡಿಗೆಗಳು ತೊಗೊಂಡು ಬಂದಿತ್ತು. ಒಂದು ನೋಡ್ತಾ ಇದ್ದೀರಲ್ಲ, ಈ ಥರ ದೊಡ್ಡ ಗಡಿಗೆ ಆ್ಯಂಡ್ ಚಿಕ್ಕ ಗಡಿಗೆ. ಸೊ ಇವೆರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟು ಫಸ್ಟ್ ಗಂಗೆ ಪೂಜೆ ಮಾಡಿಕೊಂಡು ಗಂಗೆನ ತೊಗೊಂಡು ಬರಬೇಕು ಅಂತ ಹೇಳಿದರು. ಸೊ ಇಲ್ಲಿ ಪೂಜೆ ಮಾಡ್ತಿರೋದು ನಮ್ಮ ತಮ್ಮ ಮತ್ತು ತಮ್ಮನ ಹೆಂಡತಿ, ಅವರೇ ಎಲ್ಲ ಮಾಡಿಸ್ತಿರೋದು ದೇವ್ರನ್ನ. ಹಾಗಾಗಿ ಅವರು ಅವರು ಈ ಚಳಿಯಲ್ಲಿ ಎಷ್ಟು ಚಳಿ ಇತ್ತು ಆ ನೈಟಲ್ಲಿ, ಏನು ಹೊಳೆಯಲ್ಲಿ ಸ್ನಾನ ಮಾಡಿಬಿಟ್ಟು ಅದೇ ಬಟ್ಟೆಯಲ್ಲಿ ಅವರು ಈ ಥರ ಗಂಗೆ ಪೂಜೆ ಮಾಡ್ಕೊಂಡು ತೊಗೊಂಡು ಬರಬೇಕು. ಆ ಗಡಿಗೆಯಲ್ಲೇ ಏನು ದೇವ್ರಿಗೆ ಅಡುಗೆ ಮಾಡಬೇಕು, ಸಿಹಿ ಅಡುಗೆ. ಇದು ಸೋಮವಾರ, ನಾವು ಮಂಗಳವಾರ ಏನು ದೇವ್ರ ದೇವ್ರನ್ನ ಮಾಡ್ತಾ ಇದ್ವಲ್ಲ, ಬೇಟೆ ಮಾಡ್ತಾಯಿದ್ವಿ. ಸೊ ಅದ್ರ ಹಿಂದಿನ ದಿನ ಈ ಥರ ಪೂಜೆ ಮಾಡಬೇಕಂತೆ. ಸೊ ಇದೆಲ್ಲ ಲಿಟ್ರಲಿ ನಂಗೆ ಸ್ವಲ್ಪನೂ ಏನೂ ಗೊತ್ತಿರಲಿಲ್ಲ. ಯಾರಾದರೂ ದೇವ್ರು ಮಾಡ್ತಿದ್ದಾರೆ ಅಂದರೆ ಹೋಗೋದು, ಲೈಕ್ ದೇವ್ರನ್ನ ದರ್ಶನ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಬಂದುಬಿಡ್ತಿದ್ವಿ. ಬಟ್ ಅದ್ರ ಹಿಂದ್ಗಡೆ ಇಷ್ಟೆಲ್ಲ ಪೂಜೆ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ. ಸೊ ನೋಡಿದ್ರಲ್ಲ, ಆ್ಯಂಡ್ ಮನೆ ಮಗಳು ಕಳಸನ ಇಟ್ಕೋಬೇಕು ಅಂತ ಹೇಳಿದರು. ಹಾಗಾಗಿ ನಾನೇ ಕಳಸನ ಇಟ್ಕೊಂಡು ನಮ್ಮ ರೂಮಿಂದ ನಾವು ಬುಕ್ ಮಾಡಿದ್ವಲ್ಲ ಆ ಹಾಲ್ ಹಾಲಿಂದ ಒಳಗೆ ಸ್ವಲ್ಪ ದೂರನೇ ಇತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಕತ್ತಲೆ ಆಗಿತ್ತು ಅಂತ. ಬಟ್ ಆ ಟೈಮಲ್ಲೂ ನಮಗೆ ಈ ಥರ ಪೂಜೆ ಮಾಡೋರು ಜೋಗಮ್ಮ ಎಲ್ಲ ಸಿಕ್ಕಿದ್ರು. ಸೊ ಅವ್ರ ಕಡೆಯಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಗಡಿಗೆಗಳು ತೊಗೊಂಬಂದಿರೋಂಥ ಹೊಸ ಗಡಿಗೆಯಲ್ಲಿ ನೀರೆಲ್ಲ ತುಂಬಿಸ್ಕೊಂಡು ಅಲ್ಲಿಂದ ಹೊಳೆ ನೀರನ್ನ ಸೊ ಅದನ್ನು ಪೂಜೆ ಮಾಡಿ ಆ್ಯಂಡ್ ಮನೆಯಿಂದ ಬುತ್ತಿ ಎಲ್ಲ ತೊಗೊಂಬಂದಿತ್ತು ಮೊಸರನ್ನ, ಅದನ್ನೆಲ್ಲ ಅಲ್ಲಿ ಪೂಜೆಗೆ ಇಟ್ಬಿಟ್ಟು ಅಲ್ಲಿಂದ ತೊಗೊಂಡು ಬಂದಿರೋಂಥ ಗಡಿಗೆಗಳೇನಿರುತ್ತಲ್ಲ ಸೊ ಆ ನೀರಿಂದ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನಮ್ಮ ಹಾಲ್ ಹತ್ರನೇ ಈ ಥರ ಏನು ಅಡುಗೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅಲ್ಲಿನೂ ಅಷ್ಟೇ ಪೂಜೆ ಮಾಡಿಬಿಟ್ಟು ಫಸ್ಟು ಒಂದು ದೊಡ್ಡ ಗಡಿಗೆಯಲ್ಲಿ ಉಗ್ಗಿನ ಮಾಡ್ತಾ ಇದ್ದಾರೆ. ಆ್ಯಂಡ್ ಚಿಕ್ಕ ಗಡಿಗೆಯಲ್ಲಿ ಏನಾದರೂ ನೈವೇದ್ಯಕ್ಕೆ ಫಸ್ಟ್ ಇಡಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಒಂದು ಕಡೆ. ಆ್ಯಂಡ್ ಇನ್ನೊಂದು ಕಡೆ ನೀವು ನೋಡ್ತಿರ್ಬೋದು ನಮ್ಮದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಆ್ಯಂಡ್ ಲಡ್ಡುಗೂ ಹುಷಾರಿರಲಿಲ್ಲ. ಸೊ ಈ ಟೈಮಲ್ಲೇ ಅವನಿಗೆ ತುಂಬಾ ಲೈಕ್ ಕೋಲ್ಡ್ ಫೀವರ್ ಎಲ್ಲ ಆಗಿತ್ತು. ಬಟ್ ಏನು ಮಾಡೋದಕ್ಕಾಗೋದಿಲ್ಲಲ್ಲ, ಸೊ ನಮ್ಮನೆ ಫಂಕ್ಷನ್ ಆಗಿರೋದ್ರಿಂದ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕಿತ್ತು. ಸೊ ಲಡ್ಡುಗೆ ಇಲ್ಲಿ ಸೆರ್ಲಾಕೆಲ್ಲ ತೊಗೊಂಡು ಬಂದಿದ್ದೆ, ಅದನ್ನ ತಿನ್ನಿಸ್ತಾ ಇದ್ದೆ. ಆ್ಯಂಡ್ ಎಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸು ಎಲ್ಲರೂ ಬಂದಿದ್ದರು. ಆ್ಯಂಡ್ ಈ ಥರ ಫಂಕ್ಷನ್ಸ್ ಎಲ್ಲ ಇದ್ದಾಗ ಆ್ಯಂಡ್ ಪೂಜೆಗಳೆಲ್ಲ ಇದ್ದಾಗ ಎಲ್ಲರೂ ಒಟ್ಟಿಗೆ ಸೇರಿ ಹರಟೆ ಹೊಡೆಯೋದು ಆ್ಯಂಡ್ ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿರೋದು ಏನೋ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಮೂಮೆಂಟ್ಸ್ ಎಲ್ಲ ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಇನ್ನೂ ಒಂದೇನು ಅಂದರೆ ಇವತ್ತು ಸಿಕ್ಸ್ಟೀನ್ತ್ ಡಿಸೆಂಬರ್ ಸಿಕ್ಸ್ಟೀನ್ತು ಅಪ್ಪನ ಬರ್ತಡೇನೂ ಆಗಿತ್ತು. ಸೊ ನಮ್ಮ ಅಪ್ಪಾಜಿ ಬರ್ತಡೇ ಸಿಕ್ಸ್ಟಿ ಒನ್ ಅಂದರೆ ಅರವತ್ತೊಂದನೇ ವರ್ಷದ ಬರ್ತಡೇ. ಲಾಸ್ಟ್ ಇಯರು ಅರವತ್ತನೇ ವರ್ಷದ ಬರ್ತಡೇ ಅಂತ ಹೇಳ್ಬಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ನಮ್ಮ ಟೌನ್ಶಿಪ್ಪಿಂದ ಹೊಸಪೇಟೆಗೆ ಹೋಗಿ ಕೇಕೆಲ್ಲ ಕಟ್ ಮಾಡಿಸ್ಕೊಂಡು ಬಂದಿದ್ದು ನೆನಪಿದೆ ನನಗೆ. ಆ್ಯಂಡ್ ಇವತ್ತು ಸೊ ಎಲ್ಲರೂ ಇದ್ರಲ್ಲ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡೋಣ ಅಂತ ಕಟ್ ಮಾಡಿಸಿದ್ವಿ. ಸೊ ಒಂದು ಕಡೆ ಕೇಕ್ ಕಟ್ಟಿಂಗ್ ಎಲ್ಲ ನಡೀತಿತ್ತು, ಇನ್ನೊಂದು ಕಡೆ ಪೂಜೆಗೆಲ್ಲ ಅಡುಗೆ ಮಾಡ್ತಾಯಿದ್ರು. ಸೊ ಇವತ್ತು ಸಿಹಿ ಮಾಡಬೇಕು, ಸ್ವೀಟ್ ಮಾಡಬೇಕು ಅಂತೇಳಿ ನಾವು ನೈಟ್ಗೆ ಏನೆಲ್ಲ ಮಾ ಬೇಕಾಗತ್ತೆ ಅದನ್ನೆಲ್ಲ ಮನೆಯಿಂದನೇ ತೊಗೊಂಡು ಬಂದಿದ್ವಿ. ಸೊ ಎಲ್ಲರೂ ಸೇರಿಕೊಂಡು ಒಂದು ಕಡೆ ಅಡುಗೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಕಡೆ ನೋಡಿ ಲಡ್ಡುಗೆ ಕೇಕ್ ನೋಡಿಬಿಟ್ರೆ ಸಾಕು, ಕೇಕ್ ಅವ್ನು ತಿನ್ನೋದಕ್ಕಿಂತ ಜಾಸ್ತಿ ಕಟ್ ಮಾಡೋದಕ್ಕೆ ಅವ್ನಿಗೆ ತುಂಬ ಇಷ್ಟ. ಸೊ ಯಾವುದೇ ಕೇಕ್ ನೋಡಿದರೂ ಹಾಗೆ ಕಟ್ ಮಾಡಬೇಕು ಅಂತಾನೆ. ಅವ್ರ ತಾತನ ಹತ್ರನೂ ಕೇಕ್ ಕಟ್ ಮಾಡ್ತೀನಿ ಅಂತೇಳಿ ಏನು ಇಸ್ಕೊಳ್ತಾ ಇದ್ದಾನೆ.
అటు ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು. ನನ್ನ వాడుతూ అంటే కట్ కట్ చెప్పి మెలకు
వాడు తినడు, కట్ చే వాడు కట్ చేస్తాడంటే చూడు నాన్న.
కట్ చెప్పి నువ్వు చెప్పి
హాయ్ ಇಲ್ಲ ಇಲ್ಲ.
ఎత్తుకో ఎత్తుకో.
Hi Laddu, happy birthday Laddu.
ಎಷ್ಟೊಂದು ಜನ ನನ್ನ ವ್ಲಾಗ್ಸ್ನ ನೋಡಿಬಿಟ್ಟು ಕೆಲವೊಂದು ಕಡೆ ತೆಲುಗು ಎಲ್ಲ ಮಾತಾಡ್ತಿದ್ದೀನಲ್ಲ, ಸೊ ನೀವು ತೆಲುಗುನಾ ಕನ್ನಡನಾ ಅಂತ ಕೇಳ್ತಾ ಇದ್ರಿ. ನಾವು ಕನ್ನಡಿಗರು, ಸೊ ಕನ್ನಡನೇ ಮಾತಾಡೋದು. ಬಟ್ ಅಪ್ಪಾಜಿ ಕಡೆ ಆ್ಯಂಡ್ ಅವರೆಲ್ಲನೂ ತೆಲುಗು ಅಲ್ಲಿ ಮಾತಾಡ್ತಾರೆ. ಸೊ ತೆಲುಗು ಕನ್ನಡ ಎರಡೂ ಮಿಕ್ಸ್ ಮಾಡಿ. ಸೊ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ತೆಲುಗು ಬರೋದಿಲ್ಲ, ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಸೊ ಇವಾಗ ಅಡುಗೆ ಎಲ್ಲ ಮಾಡಾಯಿತು. ಅವತ್ತು ಮನೆಯವರೇ ನಾವಷ್ಟೇ ಇದ್ವಲ್ಲ, ಸೊ ಸಿಂಪಲಾಗಿ ಗೋಧಿ ನುಚ್ಚಿನ ಹುಗ್ಗಿ ಮಾಡಿತ್ತು, ಕಡಲೆಬೇಳೆ ಎಲ್ಲ ಹಾಕಿಬಿಟ್ಟು. ನೆಕ್ಸ್ಟು ರೈಸು ಮತ್ತು ಬದನೆಕಾಯಿ ಸಾಂಬಾರು, ಸೊ ಈ ಥರ ಸಿಂಪಲಾಗಿ ಮಾಡಿದ್ವಿ. ಸೊ ಅವಾಗ ಏನು ಮಾಡಿದ್ವಿ ಅಂತಂದರೆ, ಪೂಜೆ ಮಾಡಬೇಕು. ನಾವು ಮಾಡಿರೋವಂಥ ನೈವೇದ್ಯ ಏನಿರುತ್ತಲ್ಲ, ಸೊ ಅದನ್ನೆಲ್ಲ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಐದು ಜನ, ಇವತ್ತು ಸೋಮವಾರ ಫಸ್ಟು ಫಸ್ಟ್ ಡೇ ನಾವು ಐದು ಜನಕ್ಕೆ ಹಡ್ಲಿಗೆ ತುಂಬಿಸ್ತಾರೆ ಅಂತೆ. ಸೊ ಇದನ್ನು ಪಡ್ಲಿಗೆ ತುಂಬಿಸೋದು ಅಂತಲೂ ಹೇಳ್ತಾರೆ, ಬಟ್ ನನಗೂ ಅಷ್ಟೊಂದು ಗೊತ್ತಿಲ್ಲ. ಸೊ ಈ ಥರ ನಾವು ಏನಂತ ಹೇಳ್ತಾರೆ, ಇದನ್ನು ಮಾಡಬೇಕಾದ್ರೆ ನನಗೂ ಎಷ್ಟೊಂದು ವಿಷಯಗಳನ್ನ ನಾನು ತಿಳ್ಕೊಂಡಿದ್ದೀನಿ. ಅದು ಫುಲ್ ಅಂದರೆ ಚೆಲ್ಲಬೇಕಂತೆ ಅಕ್ಕಿ, ಆ ಥರ ನಾವು ಅಕ್ಕಿನ ಹಡ್ಲಿಗೆ ತುಂಬಿಸ್ಕೋಬೇಕಾದ್ರೆ ತುಂಬಿಸ್ಬೇಕಾದ್ರೆ ಆ ಥರ ಹಾಕಬೇಕು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದರಲ್ಲಿ ಸೊಪ್ಪುಗಳು ಮತ್ತು ಕೆಲವೊಂದು ತರಕಾರಿ ಅದನ್ನೆಲ್ಲ ಇಟ್ಬಿಟ್ಟು ನಾವು ಸೇಮ್ ಮಡ್ಲಕ್ಕಿ ಯಾವ ಥರ ಅಂದರೆ ಬಾಗ್ಣ ಕೊಡ್ತೀವಲ್ಲ ಅದೇ ಥರ ಐದು ಜನಕ್ಕೆ ಕರ್ಕೊಂಡು ಬಂದಿದ್ದರು. ಸೊ ಅದನ್ನ ಎಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಬಾಗ್ಣ ಥರದ ಈ ಥರ ಹಡ್ಲಿಗೆ ತುಂಬಿಸ್ಬಿಟ್ಟು, ಸೊ ಅವ್ರಿಗೂ ಊಟ, ಅವರೆಲ್ಲ ಊಟ ಮಾಡಾದಮೇಲೆ ನೆಕ್ಸ್ಟು ನಾವೆಲ್ಲ ಊಟ ಮಾಡಬೇಕು ಅಂತ ಹೇಳಿದರು. ಸೊ ಇದೆಲ್ಲ ಮುಗಿಸೋಷ್ಟರಲ್ಲಿ ನೈಟ್ ಹನ್ನೊಂದು ಗಂಟೆ ಆಗಿತ್ತು. ಬಟ್ ಅಂದ್ಕೊಂಡ್ವಿ ನಾವು ಮಧ್ಯಾಹ್ನ ಬೇಗ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಎಲ್ಲ ಬೇಗನೆ ಮುಗಿಸ್ಕೊಂಡು ಮಾರ್ನಿಂಗ್ ಬೇರೆ ಬೇಗನೆ ಎದ್ದೇಳಬೇಕಿತ್ತಲ್ಲ, ಸೊ ಇದು ಎಲ್ಲದಕ್ಕೂ ಚೆನ್ನಾಗಿ ಆಗ್ತಿತ್ತು ಅಂತ. ಬಟ್ ಕೆಲಸನೇ ಆಗಿರಲಿಲ್ಲ, ಎಷ್ಟೊಂದು ಕೆಲಸ, ಪ್ರಿಪ್ರೇಷನ್ಸ್ ಎಲ್ಲ ತುಂಬಾ ಇರುತ್ತೆ. ಇಂಥ ಟೈಮಲ್ಲಿ ಎಷ್ಟು ಜನ ಇದ್ದರು, ಎಷ್ಟು ಕೆಲಸ ಮಾಡಿದರೂ ಆಗ್ತಾನೇ ಇರೋದಿಲ್ಲ. ಎಲ್ಲರೂ ಸೇರಿ ಮಾಡಿದ್ರೂ ನಮಗೆ ಲೇಟ್ ಆಯಿತು. ಸೊ ಹಾಗಾಗಿ ಮನೆಯಿಂದನೂ ಸ್ವಲ್ಪ ಲೇಟಾಗಿ ಬಂದಿರೋದಕ್ಕೆ ಪೂಜೆ ಎಲ್ಲ ಲೇಟಾಗಿ ಮುಗೀತು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇವರು ಇವ್ರನ್ನೆಲ್ಲ ಊಟ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಅವ್ರ ಹಡ್ಲಿಗೆ ಎಲ್ಲ ತೊಗೊಂಡ್ಬಿಟ್ಟು ಹೊರಡ್ತಿದ್ದಾರೆ. ಈ ಥರ ಹೊರಡಬೇಕಾದ್ರೂ ಅವ್ರಿಗೇನೋ ನೀರೆಲ್ಲ ಹಾಕ್ತಾರೆ ಅಂತೆ ಹಿಂದೆಯಿಂದ. ಸೊ ಅದೆಲ್ಲ ನಾನು ಪ್ರತಿಯೊಂದು ಕೇಳ್ತಿದ್ದೆ, ಏನಕ್ಕೆ ಆ ಥರ ಮಾಡ್ತಾರೆ ಏನಿಲ್ಲ ಅಂತ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವೆಲ್ಲ ಊಟ ಮಾಡಿದ್ವಿ. ಸೊ ಮಕ್ಕಳೆಲ್ಲ ಇರ್ತಾರೆ ಅಂತ ಅಂದ್ಬಿಟ್ಟು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಅಲ್ಲಿ ಎಲ್ಲ ಮ್ಯಾನೇಜ್ ಮಾಡೋಕೆ ಕಷ್ಟ ಆಗುತ್ತೆ ಫೀಡಿಂಗ್ ಮಾಡೋದಕ್ಕೆಲ್ಲ ಅಂತ ಅಂದ್ಬಿಟ್ಟು ನಾವು ರೂಮ್ಸ್ನ ಮಾಡಿದ್ವಿ. ಸೊ ರೂಮ್ಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಅವತ್ತಿನ ನೈಟು, ಇದು ನೆಕ್ಸ್ಟ್ ಡೇ ಅಂದರೆ ಟ್ಯೂಸ್ಡೇ ಮಾರ್ನಿಂಗ್, ಅರ್ಲಿ ಮಾರ್ನಿಂಗು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತ ಹೇಳಿದರು. ಬಟ್ ಆಗಿರಲಿಲ್ಲ.
ಅರೌಂಡ್ ಫೈವ್ ಓ ಕ್ಲಾಕ್ ಅನಿಸುತ್ತೆ. ಈ ಟೈಮಿಗೆ ನಾವು ಮತ್ತೆ ರೂಮಿಂದ ಏನು ಹಾಲಿಗೆ ಬಂದುಬಿಟ್ಟು ಅಲ್ಲಿ ಅಲ್ಲಿಂದ ಮತ್ತೆ ಕಳಶನೆಲ್ಲ ತೊಗೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಂದರೆ ಹೊಳೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೊಳೆಯಲ್ಲಿ ಎಲ್ಲ ಸ್ನಾನ ಮಾಡಿ ಇವತ್ತು ನಾನೂ ಮಾಡಬೇಕು ಅಂತ ಹೇಳಿದರು. ಸೊ ಕಳ್ ಕಳಶ ಯಾರು ಇಟ್ಕೊತಾರಲ್ಲ ಅವರೂ ಹೊಳೆಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ದೇವಸ್ಥಾನದವರೆಗೂ ದೀ ನಮಸ್ಕಾರ ಹಾಕಿದ್ದ. ಸೊ ಕಳಶ ಇಟ್ಕೊಂಡು ಈ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಅಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ಶೇರ್ ಮಾಡ್ತೀನಿ ನೋಡಿ. ಮಂಗಳವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಮಾರ್ನಿಂಗ್ ಈ ಟೈಮಿಂದನೇ ಜನ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ನಾನು ಎಸ್ ನನಗೆ ನೆನಪು ಇಲ್ಲ ಯಾವಾಗ ನಾನು ಈ ಥರ ಹೊಳೆಯಲ್ಲೆಲ್ಲ ಸ್ನಾನ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಚಿಕ್ಕವಳಿದ್ದಾಗ ಯಾವಾಗೋ ಹಂಪಿಯಲ್ಲಿ ಸ್ನಾನ ಮಾಡಿರೋದು ನೆನಪು ನನಗೆ. ಅದಾದಮೇಲೆ ಮತ್ತೆ ಹೊಳೆಯಲ್ಲಿ ಯಾವಾಗೂ ಸ್ನಾನ ಮಾಡಿರಲಿಲ್ಲ. ಬಟ್ ಈ ಟೈಮ್ ಮಾಡಲೇಬೇಕು ಅಂತಂದಿದ್ದಕ್ಕೆ ಮಾರ್ನಿಂಗ್ ಸ್ನಾನ ಮಾಡ್ತಾಯಿದ್ದೀವಿ. ಆ ಚಳಿಯಲ್ಲಿ ಈ ಮುಣ್ಗೋದು ಅಂತಂದರೆ ನೀರಲ್ಲಿ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ತುಂಬಾ ಚಳಿ ಆಗ್ತಿತ್ತು. ಆ್ಯಂಡ್ ಲಡ್ಡುಗೆ ಬೇರೆ ಹುಷಾರಿರಲಿಲ್ಲಲ್ಲ, ಸೊ ಹಾಗಾಗಿ ಶ್ರುತಿನೂ ಬಂದಿರಲಿಲ್ಲ. ಅವನಿದ್ರೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ರೂಮಲ್ಲೇ ಉಳ್ಕೊಂಡ್ಲು. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾವು ಬೇಟೆ ಅಂದರೆ ದೇವ್ರಿಗೆ ದೇವ್ರನ್ನ ಮಾಡಿರೋದು ಐದು ಕುರಿಗಳನ್ನ ಮಾಡಿದ್ದಾರೆ. ಸೊ ಅದರಲ್ಲಿ ಒಂದು ಎರಡು ದೇವಸ್ಥಾನಕ್ಕೆ ಹೊಳೆಯಲ್ಲಿ ಅವನು ಸ್ನಾನ ಮಾಡಿಸ್ಬಿಟ್ಟು ಈ ಥರ ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಮ್ಮ ಜೊತೆನೂ ಕರ್ಕೊಂಡು ಬಂದಿದ್ದರು. ಆ್ಯಂಡ್ ಇಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡಾದ್ಮೇಲೆ ಹೇಳಿದ್ನಲ್ಲ, ಇಲ್ಲಿನೂ ಪೂಜೆ ಮಾಡಿಕೊಂಡು ಇಲ್ಲಿ ಹೊಳೆಯಿಂದ ತೊಗೊಂಡು ಬಂದಿರೋಂಥ ನೀರು, ಏನು ಚಿಕ್ಕ ಗಡಿಗೆಯಲ್ಲಿ ನೀರು ತೊಗೊಂಡು ಬರ್ತೀವಲ್ಲ ಗಂಗೆ, ಅದನ್ನು ಕಳ್ಸ್ ಕಳ್ಸೋದ್ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ಮೇನ್ ಈ ಒಂದೇನು ಪೂಜೆ ಮಾಡ್ತೀವಲ್ಲ, ಸೊ ಈ ಈ ಕಳಸನ ಮನೆ ಸೊಸೆ ತೊಗೊಂಡು ಬಂದು ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲ ದೊಡ್ಡೋರು ಹೇಗೆ ಹೇಳ್ತಾರೆ ಅದನ್ನೆಲ್ಲ ಕೇಳಿಕೊಂಡು ಫಾಲೋ ಮಾಡ್ತಾ ಇದ್ವಿ ನೋಡಿ.
ಸೊ ನಾವು ಈ ಥರ they the ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನನೂ ಮಾಡ್ಕೊಂಡ್ವಿ. ಸೊ ಬೆಳಗ್ಗೆ ಏಳು ಗಂಟೆ ಆಗಿತ್ತು ಅಂದ್ಕೊಳ್ತೀನಿ. ಒನ್ ಅವರ್ ಬೇಕಾಯಿತು ಎಲ್ಲ ಪು ದಿ ನಮಸ್ಕಾರ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ. ಸೊ they ಅವಾಗೇ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ರೂಮ್ಗೆ ಹೋಗಿ ರೆಡಿಯಾಗಿ ಬಂದ್ವಿ. ಆ್ಯಂಡ್ ಇನ್ನು ಎಲ್ಲ ರಿಲೇಟಿವ್ಸ್ ಎಲ್ಲ ಮತ್ತು ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲರೂ ಬರೋ ಟೈಮಲ್ಲಿ ನಾವು ರೆಡಿಯಾಗಿದ್ದರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡಿರ್ಬೋದು ಅಂತ ಅಂದ್ಕೊಂಡು ಬೇಗನೆ ರೆಡಿಯಾಗಿ ಬಂದ್ವಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಈ ಥರ ತುಂಬ ಅಂದರೆ ಲೈಟ್ ಕಲರ್ಸ್ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅಂದರೆ ವೇರ್ ಮಾಡೋದಕ್ಕೆ ಕಲರ್ ಈ ಥರ ಕಲರ್ ಕಾಂಬಿನೇಷನ್ ಡಾರ್ಕ್ ಇರುವಂಥದ್ದು ಆ ಥರದ್ದು ನಾನು ಯಾವಾಗಲೂ ಇಷ್ಟಪಡ್ತೀನಿ. But first time onion pink ಕಲರ್ನ ತೊಗೊಂಡಿದ್ದೆ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಿದ್ದಾವ ಈ ಕಲರ್ಸ್ ಎಲ್ಲ ನನಗೆ ಏನು ಯೂಶ್ವಲಿ ರಿಚ್ ಕಾಣಿಸುತ್ತೆ ಆ್ಯಂಡ್ ಕ್ಲಾಸಿ ಅನಿಸುತ್ತೆ ಉಟ್ಕೊಂಡಾಗ. ಬಟ್ ಫೋಟೋಸಲ್ಲಿ ನಮಗೆ ಆ ಥರ ಬ್ರೈಟ್ ಆಗಿ ವೀಡಿಯೋಸಲ್ಲಿ ಫೋಟೋಸ್ ಎಲ್ಲ ಬರಬೇಕು ಅಂತಂದರೆ ಒಳ್ಳೆ ಬ್ರೈಟ್ ಕಲರ್ಸ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಹೇಳಿ ಈ ಸ್ಯಾರಿ ನನಗೆ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆನಾ ಅಂತ.
ಆರಾಮಿದ್ದೀರಾ ಮಾವ? ಆರಾಮಿದ್ದೀರಾ?
ಇವ್ರು ಬಂದು ನನಗೆ ಸೋದರತ್ತೆ ಮಗ ಹಾಕ್ತಾರೆ ಮಾಮ. ಸೊ ಅವ್ರ ಹತ್ರ ತಮಾಷೆ ಮಾಡಿಕೊಂಡು ಸೊ ಬಂದಿರೋವಂಥ ಗೆಸ್ಟ್ನೆಲ್ಲ ಮಾತಾಡಿಸ್ಕೊಂಡು ವೇಟ್ ಮಾಡ್ತಾ ಇದ್ವಿ ನೋಡಿ. ಇನ್ನು ಪೂಜೆ ಎಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಪೂಜೆ ಮಾಡಬೇಕು. ಆ್ಯಂಡ್ ನಾವು ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ದು, ನಾವು ಹೇಳಿದ್ನಲ್ಲ ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ನಾವು ಅಪ್ಪಾಜಿ ಕಡೆಯವರು. ಸೊ ಎಲ್ಲರನ್ನೂ ಕರಿಬೇಕು ಅಂತ ಹೇಳ್ಬಿಟ್ಟು ರಿಲೇಟಿವ್ಸು, ಫ್ಯಾಮ್ಲಿ ಎಲ್ಲರ ಕಡೆ, ಎಲ್ಲ ರಿಲೇಟಿವ್ಸ್ ಸೈಡ್ ಇರುತ್ತಾರಲ್ಲ, ಆ್ಯಂಡ್ ಅವರು ಫ್ರೆಂಡ್ಸು, ಈ ಥರ ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ನ ಇನ್ವೈಟ್ ಮಾಡಿದ್ದು. ಸೊ ತುಂಬ ಜನ, ನಾವು ಅಂದ್ಕೊಂಡಿರೋದಕ್ಕಿಂತ ತುಂಬ ಜನ ಬಂದು ಆ್ಯಂಡ್ ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲನೂ. ಸೊ ಏನೆಲ್ಲ ಅಡುಗೆ ಮಾಡ್ತಿ ಮಾಡಿರ್ತಾರಲ್ಲ, ಆ್ಯಂಡ್ ಇವತ್ತು ಬಂದುಬಿಟ್ಟು ಬೇಟೆ ಮಾಡಿರೋದ್ರಿಂದ ನಾನ್ ವೆಜ್ ಊಟ ಇರುತ್ತೆ. ಸೊ ಮಾಡಿರೋಂಥ ಪ್ರತಿಯೊಂದು ಐಟಮ್ನು ಈ ಥರ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿದರು. ಆ್ಯಂಡ್ ಇವತ್ತು ಇಬ್ಬರನ್ನ ಜೋಗಮ್ಮ ಅವ್ರನ್ನ ಕರೆದ್ಬಿಟ್ಟು ಅವರಿಗೆ ಹಡ್ಲಿಗೆ ತುಂಬಿಸಿದ್ರು. ಸೊ ನಿನ್ನೆ ಐದು ಜನಕ್ಕೆ ತುಂಬಿಸಿದ್ರು ಆ್ಯಂಡ್ ಇವತ್ತು ಇಬ್ಬರಿಗೆ ತುಂಬಿಸಿದ್ರು. ಆ್ಯಂಡ್ ಅದೆಲ್ಲ ಆದಮೇಲೆ, ಪೂಜೆಯಿಂದೆಲ್ಲ ಆದಮೇಲೆ ಅವ್ರಿಗೂ ಊಟ, ಅವ್ರ ಊಟ ಆದಮೇಲೆ ನೆಕ್ಸ್ಟು ನಾವು ಗೆಸ್ಟ್ ಆಗಿರ್ಬೋದು, ನಾವಾಗಿರ್ಬೋದು, ಈ ಊಟನೆಲ್ಲ ಅಂದರೆ ನೀಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಮ್ಮನೇಲಿ ಈ ಥರ ಪೂಜೆ ಮಾ ಅಂದರೆ ಈ ಥರ ಮಾಡಿರೋದೆಲ್ಲ ಫಸ್ಟ್ ಟೈಮ್ ಅಂತ ಹೇಳಿದ್ನಲ್ಲ. ಸೊ ಅಮ್ಮ ತುಂಬ ನೆನಪಾದರು. ಅಮ್ಮ ಎಲ್ಲ ಇದ್ದಿದ್ದರೆ ಈ ಇಂಥ ಟೈಮಲ್ಲೆಲ್ಲ ಅವ್ರಿಗೆ ನಿಜವಾಗ್ಲೂ ಖುಷಿ ಆಗ್ತಿತ್ತು. ಆ್ಯಂಡ್ ಸೊ ಅವರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ತುಂಬಾ ಖುಷಿ ಪಡ್ತಿದ್ರು.
ಫೋನ್ ಮಾಡಿದ್ರು ಬರ್ತೀವಿ ಅಂದಾರ.
ಅದ್ರ ಕರ್ಪೂರ ಐತ್ ನೋಡ, ಹಾಕಣ ಹಂಗೆ ಅಲ್ಲಿ ಅಲ್ಲ ಅಲ್ಲೇ ತಟ್ಟೆ.
ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಈ ಥರ ದೇವರು ಮಾಡಿದಾಗೆ ಮನೆ ಹೆಣ್ಮಕ್ಳಿಗೆ ಏನು ಮಡ್ಲಕ್ಕಿನ ತುಂಬಿಸ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಮತ್ತು ನಮ್ಮ ಸೋದರತ್ತೆಯರಿಗೆ, ಸೊ ಇವ್ರಿಗೆಲ್ಲ ನಾಲ್ಕು ಜನಕ್ಕೆ ಇಲ್ಲಿ ಮಡ್ಲಕ್ಕಿನ ತುಂಬಿಸ್ತಾ ಇದ್ದಾರೆ. ಆ್ಯಂಡ್ ಅವಾಗೇ ನಮ್ಮ ತಮ್ಮನ ಹೆಂಡತಿಗೂ ಮಡ್ಲಕ್ಕಿನ ತುಂಬಿಸಿದ್ರು. ಸೊ ಅವ್ರ ಮನೆ ತವ್ರ ಮನೆ ಕಡೆಯಿಂದ ಅವ್ರಿಗೆ ಮಡ್ಲಕ್ಕಿನ ತುಂಬಿಸಿದ್ರು.
ಆ್ಯಂಡ್ ಇಲ್ಲಿ ಏನು ಈ ಸ್ಯಾರಿ ಶಾಪಿಂಗ್ ಮಾಡಿರೋ ವ್ಲಾಗ್ನು ನಾನು ಶೇರ್ ಮಾಡ್ಕೋಬೇಕಿತ್ತು, ಬಟ್ ಲಡ್ಡುಗೆ ಹುಷಾರಿಲ್ ಇರಲಿಲ್ಲ, ಹಾಗಾಗಿ ನಾನು ಏನೂ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರಲಿಲ್ಲ. ಸೊ ಇಲ್ಲಿ ನಾವು ಫೋರ್ ಮೆಂಬರ್ಸ್ ಏನು ಸ್ಯಾರಿ ಉಟ್ಕೊಂಡಿದ್ದೀವಲ್ಲ, ಸೊ ಅವೆಲ್ಲ ನಾನು ಹೊಸಪೇಟೆಯಲ್ಲಿ ವೆಂಕಟೇಶ್ವರ ಸಿಲ್ಕ್ ಪ್ಯಾಲೇಸಲ್ಲಿ ತೊಗೊಂಡಿರೋದು. ತುಂಬ ಚೆನ್ನಾಗಿರುತ್ತೆ, ಹೊಸಪೇಟೆಯಲ್ಲಿ ಇರೋರಿಗೆ ಹೇಳ್ತಾ ಇದ್ದೀನಿ. ಇನ್ನು ಸ್ಯಾರೀಸ್ ನಾನು ಆಲ್ಮೋಸ್ಟ್ ಈ ಕೆ ಎಲ್ ಎಸ್ಸು ಮತ್ತು ವೆಂಕಟೇಶ್ವರ ಸಿಲ್ಕ್ ಪ್ಯಾಲೇಸಲ್ಲಿ ತೊಗೊಳ್ತಾ ಇರ್ತೀನಿ, ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಹೇಳಿದ್ನಲ್ಲ, ಫಸ್ಟ್ ಟೈಮ್ ಈ ಥರ ಹೊಸ್ದಾಗಿ ಕಲರ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆನಿಯನ್ ಪಿಂಕ್ ಪೀಚ್ ಕಲರ್ ಥರ ಇದೆ. ಸೊ ಇದನ್ನು ಟ್ರೈ ಮಾಡಿದ್ದೆ. ಸೊ ಈ ಥರ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲನೂ. ಆ್ಯಂಡ್ ಬಂದಿರೋರು ಎಲ್ಲರೂ ಅಷ್ಟೇ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಈ ಫಂಕ್ಷನ್ ಇಷ್ಟೊಂದೆಲ್ಲ ಚೆನ್ನಾಗಾಯಿತು ಆ್ಯಂಡ್ ಅಂದ್ಕೊಂಡಿರೋ ಥರ ಎಲ್ಲ ಪರ್ಫೆಕ್ಟಾಗಿ ಆಯಿತು ಅಂತಂದರೆ ಇದರಿಂದ ಒಬ್ಬರು ಇಬ್ಬರದಲ್ಲ, ಎಷ್ಟೊಂದು ಜನದ ಕೆಲಸ ಅಂದರೆ ಎಲ್ಲರೂ ಸೇರಿಕೊಂಡು ಒಬ್ಬರು ಒಂದೊಂದು ಕೆಲಸನ ತೊಗೊಂಡು ಮಾಡ್ಕೊಂಡಿರೋದಕ್ಕೆ ಇಷ್ಟು ಚೆನ್ನಾಗಾಗಿರೋದು. ವಿಡಿಯೋಲ್ಲಿ ತೋರಿಸ್ತಿದ್ದೀನಲ್ಲ, ಇಲ್ಲಿ ನಮಗೆ ಮಡ್ಲಕ್ಕಿನ ತುಂಬಿಸ್ತಾ ಇರೋದು ನಮ್ಮ ಚಿಕ್ಕಮ್ಮ ಆಗಬೇಕು. ಆ್ಯಂಡ್ ನನ್ನ ಜೊತೆ ಕುತ್ಕೊಂಡಿರೋರೆಲ್ಲ ನನಗೆ ಸೋದರತ್ತೆ, ನಮ್ಮ ಅಪ್ಪನವ್ರ ತಂಗಿಯವರು.
ಚೆನ್ನಾಗಿ ಕೊರ್ಕೊಂಡೇನವ. ಆಯ್ತಾ? ನೆಕ್ಸ್ಟ್ ನಾವಿಬ್ರಂಗ ಆಗ್ತೀವ? ನಾವಿಬ್ರಂಗ ಆಗ್ತೀವೇನೋ?
ಒಂದು ಸೌಂಡ್ చేసుకోనాల.
ಆಂಜನೇಯ ಗುಡಿ. ಏ ಇಲ್ಲಿ ಬಾಮ, ಎಲ್ಲ ಗುಡಿ ಒಂದೇ ಅಲ್ಲ.
ಆಯ್ತೇನವ ರಾಣಿ, ನಾನು ಮುಗಿದೋಯ್ತು ನನ್ ಕತೆ,
ಮುಗ್ದೋಯ್ತಾ?
ಸಾಕಾಯ್ತು ನನಗೆ ಮಾಡಿ.
ಎಲ್ಲ ಲೈನಾಗ ನಿಂತ್ಕೊಂಡ್ಬಿಡ್ರಿ ಹಂಗೆ.
ಏನ್ ಮಾಡತ್ತೀನಿ ಇಷ್ಟೋ ಮಟ್ಟ ಗುಡಿ ತುಂಬ್ಸದ ವಿಡಿಯೋ ತೆಗ್ದಿಯಾ? ನಾನ್ ನಾ ತೆಗಿಬೇಕಂತಿದ್ದೆ, ಮಿಸ್ ಆದೆ ನಾನು.
ಇದ್ರಾಗೆ ತೆಗ್ದೀನಿ ಅಶ್ವಿನಕ್ಕನ್ ಅಶ್ವಿನಕ್ಕನ್ ಇದ್ರಾಗ.
ತೆಗ್ದಿಯಾ? ಅಶ್ವಿನಕ್ಕನ ಎಕ್ಸ್ಪ್ರೆಷನ್.
ಸೊ ಇಷ್ಟೊತ್ತು ನೋಡಿದ್ರಲ್ಲ, ಅದು ಬಂದ್ಬಿಟ್ಟು ಮಂಗಳವಾರದ ಏನು ನಾವು ದೇವರು ಮಾಡಿದ್ವಲ್ಲ ಅವತ್ತಿನ ದಿನದ ವ್ಲಾಗ್ನ ತೋರಿಸಿದ್ನಲ್ಲ. ಸೊ ಈ ಥರ ನಾವು ಪೂಜೆನ ಮುಗಿಸ್ಕೊಂಡ್ವಿ. ಸೊ ಮಂಗಳವಾರದ ನೈಟನ್ನು ನಾವು ಅಲ್ಲೇ ಸ್ಟೇ ಆಗಬೇಕಿತ್ತು, ಯಾಕಂದರೆ ನೆಕ್ಸ್ಟ್ ಡೇ ಬುಧವಾರದ ದಿನವೂ ಪೂಜೆ ಮಾಡಿಕೊಂಡು ಮತ್ತು ಅವತ್ತು ಏನು ನೈವೇದ್ಯ ಎಲ್ಲ ಮಾಡಿ ಮರುಪೂಜೆ ಅಂತ ಮಾಡ್ತಾರಂತೆ, ಪರಶುರಾಮನ ಪೂಜೆ ಅಂತ ಹೇಳ್ತಾರೆ. ಸೊ ಒಬ್ಬೊಬ್ಬರು ಇದನ್ನು ಮನೇಲಿ ಹೋಗ್ಬಿಟ್ಟು ಮಾಡ್ತಾರೆ, ಇನ್ನು ಇನ್ನು ಕೆಲವರು ಈ ಥರ ಇಲ್ಲೇ ದೇವಸ್ಥಾನದಲ್ಲೇ ಮಾಡ್ತಾರೆ. ನಮ್ಮ ಕಡೆ ದೇವಸ್ಥಾನದಲ್ಲೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಅಲ್ಲೇ, ಅಂದರೆ ಅವತ್ತಿನ ನೈಟ್ ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಇದು ಮತ್ತು ದೇವ್ರ ದರ್ಶನ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ, ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ green colour, right dark green colour ಏನು ಸ್ಯಾರಿ ಕಾಣಿಸ್ತಾ ಇದೆ ಅಲ್ಲ, ಸೊ ಅದನ್ನು ನಾವು ದೇವ್ರಿಗೆ ಅಂತೇಳಿ ತೊಗೊಂಡು ಬಂದಿರ್ತೀವಿ. ದೇವ್ರಿಗೆ ಮಂಗಳವಾರ ದಿನವೇ ನಾವು ಈ ಥರ ಸೀರೆ ಮತ್ತು ಮಡ್ಲಕ್ಕಿ ಸಾಮಾನು ಎಲ್ಲ ಏನೇನಿರುತ್ತಲ್ಲ ಅದನ್ನೆಲ್ಲ ಬಂದುಬಿಟ್ಟು ದೇವಸ್ಥಾನಕ್ಕೆ ಕೊಟ್ಟು ಹೋಗಿರ್ತೀವಿ. ಸೊ ನೆಕ್ಸ್ಟ್ ಡೇ ಅವತ್ತಿನ ದಿನವೇ ನಾವು ಮಾಡಬೇಕು, ಉಡಿಸ್ಬೇಕು ಅಂತಂದರೆ ಹಿಂದಿನ ದಿನವೇ ಕೊಡಬೇಕಂತೆ. ಸೊ ನಾವು ಮಂಗಳವಾರ ದಿನ ಕೊಟ್ಟಿರೋದ್ರಿಂದ ಇವರು ಬುಧವಾರದ ದಿನ ನಾವು ಕೊಟ್ಟಿರೋಂಥ ಸೀರೆನೆಲ್ಲ ದೇವಿಗೆ ಉಡಿಸಿದ್ರು. ಸೊ ಅದನ್ನೇ ಫೋಟೋನ ತಗೊಂಡು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಹುಲಿಗಮ್ಮ ದೇವಿ ನಿಮಗೂ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಇಲ್ಲಿ ಹೇಳಿದ್ನಲ್ಲ, ಇವತ್ತೂ ಮರುಪೂಜೆ ಮಾಡ್ತಾರೆ ಆ್ಯಂಡ್ ಇಬ್ಬರಿಗೆ ಹಡ್ಲಿಗೆ ತುಂಬಿಸ್ತಾರೆ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಸೊ ಅವ್ರಿಗೂ ಫಸ್ಟು ಊಟ ಎಲ್ಲ ಇಟ್ಬಿಟ್ಟು ಅವ್ರು ತಿಂದಾದಮೇಲೆ ತಿನ್ನಬೇಕಲ್ಲ. ಆ್ಯಂಡ್ ಇವತ್ತೇನು ಅಂತಂದರೆ ಅವ್ರಿಗೆ ಕೈ ತೊಳಸ್ಬೇಕಂತೆ. ಇದೊಂದು ಹೊಸ್ದಾಗಿ ಮನೆ ಮಗಳು ಕೈ ತೊಳಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಕಡೆಯಿಂದ ಅವ್ರು ಊಟ ಮಾಡಿರೋದನ್ನೆಲ್ಲ ತೆಗೆದು ಸೊ ಅವ್ರ ಕೈ ತೊಳಸ್ತಾ ಇದ್ದೆ. ಸೊ ಅಲ್ಲಿ ಏನಾಯ್ತು ಗೊತ್ತಾ, ಸೊ ಎಲ್ಲ ನೀಟಾಗೆಲ್ಲ ಮಾಡಾದಮೇಲೆ ಅವ್ರು ಆಶೀರ್ವಾದ ಮಾಡ್ತಿದ್ರು, ನಿನಗೆ ಒಳ್ಳೆ ಗಂಡ ಸಿಗಲಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಾನು ಹೇಳಿದೆ, ನನಗೆ ಆಲ್ರೆಡಿ ಸಿಕ್ಕಿದ್ದಾರೆ, ನಮ್ಮ ತಂಗಿಗೆ ಸಿಗಬೇಕು, ಸೊ ನನ್ನ ಆಶೀರ್ವಾದ ಅವಳಿಗೆ ಕೊಡಿ ಅಂತೇಳಿ. ಸೊ ನಾನು ಎಡಿಟ್ ಮಾಡಬೇಕಾದ್ರೆ ಅದನ್ನೇ ನೆನೆಸ್ಕೊಳ್ತಾ ನಿಮಗೆ ಶೇರ್ ಮಾಡಿದೆ ನೋಡಿ. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಾದಮೇಲೆ ನಾವು ಎಲ್ಲರೂ ಹೊರಗಡೆ ಹೋಗಿದ್ವಿ, ಬಳೆ ಎಲ್ಲ ಹಾಕ್ಸ್ಕೊಂಡು ಮತ್ತು ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ ಈಗ. ಈ ಥರ ತ್ರೀ ಡೇಸ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.